ಸುರಕ್ಷಿತ ಕೀಟನಾಶಕಗಳ ಬಳಕೆ ಕುರಿತು ರೈತರಿಗೆ ತರಬೇತಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗೊಜನೂರು ಗ್ರಾಮದ ರೈತರ ಜಮೀನುಗಳಿಗೆ ಶುಕ್ರವಾರ ಜಿಲ್ಲಾ ಕೃಷಿ ಇಲಾಖೆಯ ನಿರ್ದೇಶಕರಾದ ತಾರಾಮಣಿ ಅವರ ತಂಡ ಭೇಟಿ ನೀಡಿ ರೈತರ ಬೆಳೆಗಳನ್ನು ವೀಕ್ಷಿಸಿದರು ಹಾಗೂ ರೈತರು ಕೀಟನಾಶಕಗಳಿಂದ ಬೆಳೆಗಳನ್ನು ಹೇಗೆ ರಕ್ಷಿಸಿಕೊಳ್ಳಬೇಕು ಮತ್ತು ಬೀಜೋಪಚಾರ ಆಂದೋಲನ ಹಾಗೂ ಡ್ರೋನ್ ಮುಖಾಂತರ ಬೆಳವಣಿಗೆಗಳಿಗೆ ಕೀಟನಾಶಕ ಹೇಗೆ ಸಿಂಪಡಿಸಬೇಕು ಎಂಬುದರ ಬಗ್ಗೆ ಸಂಪ ಮಾಹಿತಿ ನೀಡಿದರು. ಈ ಸಮಯದಲ್ಲಿ ಕೃಷಿ ಇಲಾಖೆ ಅಧಿಕಾರಿಗಳಾದ ರೇವಣ್ಣಪ್ಪ ಮನಗೂಳಿ, ಚಂದ್ರಶೇಖರ ನರಸಮ್ಮನವರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನೀಲವ್ವ ಮಾದರ್, ಎಸ್ಬಿ ಸೊರಟೂರ್, ಯಲ್ಲಪ್ಪ ಪಾಟೀಲ, ಈರಣ್ಣ ಅಣ್ಣಿಗೇರಿ, ಬಸವರಾಜ ಶಿಗ್ಲಿ, ಟಾಕಪ್ಪ ಸಾತ್ಪೋತೆ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಗಜನೂರು ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ರೈತ ಬಾಂಧವರು ಉಪಸ್ಥಿತರಿದ್ದರು. Veeranna Hadpad, NKS TV4 news, Lakshmeshwar.
ಆ ನೆಟೆ ರೋಗ, ಈ ಸಸಿ ಕೊಳೆ ರೋಗ ಎಲ್ಲ ಆ ಕಳ್ಳ ಶಿಲೀಂಧ್ರಗಳೆಲ್ಲ ಮಣ್ಣಲ್ಲಿ ಇರ್ತಾವ. ಈಗ ಹೆಸರಿಗೂ ಈಗ ಶೇಂಗಾ ಕಾಡುತ್ತೆ, ಶೇಂಗಾ ತೆಗ್ದಾದ್ಮೇಲೆ ಕಡ್ಲಿ ಕಾಡುತ್ತೆ. ಹಂಗೆ ಕಂಟಿನ್ಯೂಸ್ ಅಲ್ಲೇ ಬೆಳ್ಕಂತ ಮಕ್ಕಳು ಮರಿ ಮಕ್ಕಳು ಅಂತ ಕೋಟ್ಯಾನ್ಗಟ್ಲೆ ಆಗಿರ್ತಾವ. ಹಾಗಾಗಿ ಅದನ್ನ ನೀವು ತಡಿಬೇಕಂದ್ರೆ ಕಡ್ಡಾಯವಾಗಿ ಬೀಜೋಪಚಾರ ಮಾಡೋದ್ರಿಂದ ಒಂದು 30 ದಿನಗಳವರೆಗೂ ನಿಮ್ಮ ಬೆಳೆನ ಉಳಿಸ್ಕೋಬಹುದು. ಅದ್ರ ಜೊತೆಗೆ ನೀವು ಇಲ್ಲಿ ಸ್ವಲ್ಪ ಇನ್ನು ಎತ್ತುಗಳು ಕಾಣ್ಲಿಕ್ಕೆ ಸಿಗುತ್ತೆ ನಮಗೆ, ಎತ್ತುಗಳ ಸಂಖ್ಯೆ ಕೂಡ ಚೆನ್ನಾಗಿದೆ. ಸೊ ಹಾಗಾಗಿ ಇನ್ನು ಸ್ವಲ್ಪ ಸಗಣಿ ಗೊಬ್ಬರ ಮಾಡುವಂತ ಪದ್ಧತಿ ತುಂಬಾ ಚೆನ್ನಾಗಿದೆ. ನೀವು ಸಗಣಿ ಗೊಬ್ಬರ ಹೊಲಕ್ಕೆ ಏರುವಾಗ ಒಂದು ಟ್ರ್ಯಾಕ್ಟರ್ ಲೋಡ್ ಸಗಣಿ ಗೊಬ್ಬರ ಏರ್ತಿದೀರ ಅಂದ್ರೆ 5 ಕೆಜಿ ಇದನ್ನ ಮಿಕ್ಸ್ ಮಾಡಿ, ಗೊತ್ತಾಯ್ತಾ? 5 ಕೆಜಿ ಸುಮ್ಮನೆ ಮಿಕ್ಸ್ ಮಾಡಿ. ಅದೇನಪ್ಪಾ ಅಂದ್ರೆ ನಾವು ಎಪ್ಪ ಹಾಕಿದಂಗೆ, ಇದು ಮೊಸರು, ಅದು ಹಾಲು, ಎಪ್ಪ ಹಾಕ್ತೀವಿ ಕೊಟ್ಟಿಗೆ ಗೊಬ್ಬರಕ್ಕೆ. ಇದು ಎಪ್ಪ ಹಾಕಿದ್ರೆ ಏನಾಗುತ್ತಪ್ಪ ಅಂದ್ರೆ ಎಲ್ಲಾ ಕೊಟ್ಟಿಗೆ ಗೊಬ್ಬರದ ಚೆನ್ನಾಗಿ ಎಪ್ಪ ಅಂದ್ರೆ ಮಿಕ್ಸ್ ಮಾಡಿ, ಒಂಚೂರು ಮಿಕ್ಸ್ ಮಾಡಿ ನೀವೇನು ಇಡೀ ಹೊಲದಲ್ಲಿ ಹರಡ್ಕಣಕ್ಕೆ ಈ ತರ ಪುಡಿ ಅಂದ್ರೆ ಇಡೀ ಹೊಲಕ್ಕೆನೆ ರಕ್ಷಣಾ ವ್ಯವಸ್ಥೆ ಆಗುತ್ತೆ. ಕ್ರಮೇಣ ಇಲ್ಲಿರ್ತಕ್ಕಂತ ಮೈಕ್ರೋ ಆರ್ಗ್ಯಾನಿಸಮ್ಸ್ ಇವು ಕೂಡ ಸಗಣಿಗೂ ಆಹಾರ ಯೂಸ್ ಮಾಡ್ಕೊಂಡು ಲಕ್ಷಗಟ್ಲೆ ಕೋಟಿಗಟ್ಲೆ ಮಲ್ಟಿಪ್ಲೈ ಆಗಿ ಕೊನೆಗೆ ಅದ್ರ ಏನು ಹೊಲದಲ್ಲಿ ಇರ್ತಾವಲ್ಲ ಕಳ್ಳರು, ಅದ್ರಿಗೆ ಇದು ಒಡೆದಾಡುವಂತ ಒಂದು ಶಕ್ತಿ ಬರುತ್ತೆ. ಕ್ರಮೇಣವಾಗಿ ನಿಮಗೆ ಸೊರಗು ರೋಗ ಆಗಿರ್ಬೋದು, ನೆಟೆ ರೋಗ ಆಗಿರ್ಬೋದು, ಸಸಿ ಕೊಳೆ ರೋಗ ಆಗಿರ್ಬೋದು, ಇದೆಲ್ಲ ಅಂದ್ರೆ ಮಣ್ಣಿನಿಂದ ಏನ್ ಬರ್ತತಲ್ಲ ಶಿಲೀಂಧ್ರ ರೋಗ, ಅದು ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಸೊ ಇದೊಂದು ನಿಮ್ಗೆ, ಯಾಕಂದ್ರೆ ಈ ಭಾಗಕ್ಕೆ ಬಹಳ ಮುಖ್ಯ. ಮತ್ತೆ ಮೊನ್ನೆ ಶೇಂಗಾದಲ್ಲಿ ನೋಡಿದಾಗ ಬಹಳಷ್ಟು ಇತ್ತು, ಶೇಂಗಾ, ಕಡ್ಲೆ, ತೊಗರಿ ಈ ಮೂರಲ್ಲೂ ಕೂಡ ಈ ಟ್ರೈಕೋಡರ್ಮಾ ಬಳಕೆ ಬಹಳಷ್ಟು ಮಾಡಿ ಇದನ್ನ ಆದಷ್ಟು ಬೇರೆ ರೈತರಿಗೂ ಕೂಡ ಪ್ರಚಾರ ಕೊಡಿ. ಯಾರು ಕೂಡ ಏನೋ ಬಿಡಪ್ಪ ಇದು ಬೀಜೋಪಚಾರ ಅಂತೆ ಏನೋ ಅಂತ ಅನ್ನೋದು ಬೇಡ. ಇದ್ರ ಬಳಕೆ ಮಾಡಿ, ನಿಮ್ಗೆ ಬಳಕೆ ಮಾಡಿ ನೋಡ್ರಿ, ವಿಶ್ವಾಸ ಬರುತ್ತೆ, ನಂಬಿಕೆ ಬರುತ್ತೆ. ಇಷ್ಟು ಈ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ನಿಮಗೆ ತಾಂತ್ರಿಕತೆಗಳ ಬಗ್ಗೆ ತಿಳಿಸುವಂತ ಒಂದು ವಿಚಾರ. ಇನ್ನು ತಾಂತ್ರಿಕತೆಗಳ ಹೊರತಾಗಿ ತಿಳಿಸ್ಬೇಕಂದ್ರೆ ಈಗಾಗಲೇ ಲಕ್ಷ್ಮೀಶ್ವರ ರೈತ ಸಂಪರ್ಕ ಕೇಂದ್ರದಲ್ಲಿ ತಾವೆಲ್ಲರೂ ಕೂಡ ಬೀಜ, ಈ ತರ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅದು ಎಲ್ಲ ತಗೊಂಡಿರ್ತೀರಾ. ಇನ್ನು ಸ್ಪ್ರಿಂಕ್ಲರ್ ಸೆಟ್ಸ್ ಬಗ್ಗೆ ಸೂಕ್ಷ್ಮ ನೀರಾವರಿ ಘಟಕಗಳು ನಮ್ಮ ಇಲಾಖೆಯಿಂದ ಈಗ 100% ಸ್ಯಾಚುರೇಷನ್ ಅಂದ್ರೆ ನೀವು ಕಳೆದ ಒಂದು 5 ವರ್ಷದಲ್ಲಿ ನೀವು ಅರ್ಜಿ ಹಾಕಿ 3 ವರ್ಷ 4 ವರ್ಷ ಕಾದಂತ ರೈತರಿದ್ದೀರ. ಆದ್ರೆ ಈಗ ಅರ್ಜಿ ಹಾಕಿದಂತ ಎಲ್ಲಾ ರೈತರಿಗೂ ಕೂಡ ಸ್ಪ್ರಿಂಕ್ಲರ್ ಸೆಟ್ ಕೊಡಿಸುವಂತ ವ್ಯವಸ್ಥೆ ಆಗುತ್ತೆ. ದಯಮಾಡಿ ನೀರಾವರಿ ವ್ಯವಸ್ಥೆ ಇರ್ತಕ್ಕಂಥವ್ರು, ಬೋರ್ ಇರ್ತಕ್ಕಂಥವ್ರು ಎಲ್ಲೋ ಮೂಲೆಗಿರ್ತಾರೆ, ಕಣದಾಗಿರ್ತಾರೆ, ಕಪ್ಲೆಗಿರ್ತಾರೆ, ಮಾಹಿತಿ ಗೊತ್ತಿರಲ್ಲ, ತಾಂಡಗಳಿದ್ದಲ್ಲಿ ಹಟ್ಟಿಗಳಲ್ಲಿರ್ತಾರೆ, ಅವರಿಗೆ ಮಾಹಿತಿ ಮಾಡ್ಕೊಡಿ ಸ್ವಲ್ಪ. ಏನಿಲ್ಲ, ನೇರವಾಗಿ ಅರ್ಜಿ ಹಾಕ್ರಿ ರೈತ ಸಂಪರ್ಕ ಕೇಂದ್ರಕ್ಕೆ. 30 ಪೈಪು, 5 ಜೆಟ್, 5 ರೈಸರ್ ನಿಮಗೆ ಕೊಡಿಸುವಂತ ವ್ಯವಸ್ಥೆ ಆಗುತ್ತೆ. 4000 ಸಮಥಿಂಗ್ ಇದೆ, 2 ಇಂಚು 2.5 ಇಂಚು ತಮ್ಮೆಲ್ಲರಿಗೂ ಮಾಹಿತಿ ಇದೆ. ಸುಮಾರು ನಮ್ಮ ರೈತ ಸಂಪರ್ಕ ಕೇಂದ್ರದಿಂದ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ಎಷ್ಟಾದ್ರೂ ಅರ್ಜಿ ಬರ್ಲಿ, ಅದಕ್ಕೆ ಕೊಡಕ್ಕೆ ನಾವು ರೆಡಿ ಆಗಿದ್ದೀವಿ ಅಂತ ಹೇಳ್ತಾ ಇದ್ದೇನೆ. ಅದೇ ರೀತಿ ಟ್ಯಾಕ್ಟ್ರಿ ಬಳಸಂತಹ ಬಿತ್ತನೆ ಕೂರ್ಗೆಯಿಂದ ಹಿಡಿದು, ಕುಂಟೆಯಿಂದ ಹಿಡಿದು, ರೋಟೋವೇಟರ್ ಇರ್ಬೋದು, ಡಿಸ್ಪ್ಲೋ, ಮೆಕ್ಕೆಜೋಳ ಹೊಡೆಯುವಂತ ಮಿಷಿನ್, ಶೇಂಗಾ ಬಿಡಿಸಂತ ಮಿಷಿನ್ ಎಲ್ಲವೂ ಕೂಡ ನಮ್ಮ ಸಾಮಾನ್ಯ ರೈತರಿಗೆ 50%, ನಮ್ಮ SC ಮತ್ತೆ ST ರೈತ ಬಾಂಧವರಿಗೆ 90% ರಿಯಾಯಿತಿ ಇದೆ. ನಾನು ಈ ಪಾಯಿಂಟ್ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಸ್ಪ್ರಿಂಕ್ಲರ್ ಸೆಟ್ ಮಾತ್ರ ಸ್ಯಾಚುರೇಷನ್ ಬಂದಂತ ಎಲ್ಲಾ ರೈತರಿಗೆ ಕೊಡ್ತೀವಿ. ಆದ್ರೆ ಏನು FM ಅಂತ ಏನ್ ಹೇಳಿದ್ನಲ್ಲ ಯಂತ್ರೋಪಕರಣಗಳಿಗೆ, ಇದಕ್ಕೆ ಕ್ಯೂ ಸಿಸ್ಟಮ್ ಇರುತ್ತೆ, ಇದಕ್ಕೆ ತುಂಬಾ ಕ್ಯೂ ಸಿಸ್ಟಮ್ ಇರುತ್ತೆ. ಈ ಮಳೆ ತುಂಬಾ ಬಿದ್ದಿರುತ್ತೆ, ಈ ಷಣ್ಮುಗಣ್ಣರ್ ಬಂದ್ಬಿಟ್ಟು ನನಗೊಂದ್ ಬಿತ್ತನೆ ಕೂರಿಗೆ ಕೊಡ್ರಿ ಮೇಡಮ್ ಅಂದ್ರೂ ಕೊಡಕ್ ಬರಲ್ಲ. ನಾನು ಏಡಿಯಾಗಿದ್ದಾಗ ಹೆಂಗಿತ್ತು ವ್ಯವಸ್ಥೆ ಅಂದ್ರೆ, ಯಾರ ರೈತರಿಗೆ ಗೊತ್ತು ಎಲ್ಲರಿಗೂ ಕೊಡಿಸ್ಬಿಡ್ತಿದ್ದೆ ನಾನು. ಆದ್ರೆ ಬಿತ್ತನೆ ಈಗ ಮಾಡ್ಬೇಕಲ್ಲ ಪಾಪ ರೈತರು ಅಂದ್ರೆ, ಅವಾಗ ಕ್ಯೂ ಸಿಸ್ಟಮ್ ಇರ್ಲಿಲ್ಲ, KKSN ಇರ್ಲಿಲ್ಲ, ಆನ್ಲೈನ್ ಇರ್ಲಿಲ್ಲ, ಫೋಟೋ ಕ್ಯಾಪ್ಚರ್ ಇರ್ಲಿಲ್ಲ. ಈಗ ಎಲ್ಲಾ ಸಿಸ್ಟಮ್ ಇದೆ. ಈಗೇನ್ ಯಾರು ಹೇಳಿದ್ರು, MLA ಸಾಹೇಬ್ರು ಹೇಳಿದ್ರು ಒಂದ್ ಕೊಡಕ್ ಬರಲ್ಲ. ಯಾಕಂದ್ರೆ ಹಂಗ ಒಂದ್ ಒಬ್ರು ಇಲ್ದಲೆ ಒಬ್ರು ನೆಕ್ಸ್ಟ್ ಮೂವೇ ಆಗಲ್ಲ, ಆ ಗಣಕೀಕೃತ ಮಾಡಿರೋದ್ರಿಂದ. ದಯಮಾಡಿ ಯಾರ ಟ್ಯಾಕ್ಟ್ರಿ ಇದೆ, ಇದೆಲ್ಲ ಉಪಕರಣಗಳ ಅಗತ್ಯತೆ ಯಾರಿಗಿದೆ, ದಯಮಾಡಿ ಸ್ವಲ್ಪ ಮುಂಚಿತವಾಗಿ ಅರ್ಜಿ ಹಾಕಿ ಕ್ಯೂ ಸಿಸ್ಟಮ್ ಅಲ್ಲಿ ಬಂದು ಇದರ ಒಂದು ಸದ್ಬಳಕೆ ಮಾಡ್ರಿ ಅಂತ ಕೇಳ್ಕೊಳ್ತೇನೆ. ಈಗ ಸದ್ಯ ಲಾಸ್ಟ್ 2 ಪಾಯಿಂಟ್ಸ್ ಇದೆ ಹೇಳೋದು ನಿಮಗೆ. ಕ್ರಾಪ್ ಇನ್ಶೂರೆನ್ಸ್ಗೆ ಈಗ ಕ್ರಾಪ್ ಇನ್ಶೂರೆನ್ಸ್ ನಡೀತಾ ಇದೆ.
ಮೇಡಮ್, ಇನ್ನೊಂದು ಅಲ್ಲಲ್ರಿ, ಅಲ್ಲ, ಇದರ ವಿಷಯ ರೀ, ಬೀಜ ಮತ್ತು ಏನು ತಗೊಂತಾರಲ್ಲ RSB ಒಳಗೆ QR code ಬಗ್ಗೆ ಸ್ವಲ್ಪ.
ಒಂದ್ ನಿಮಿಷ, ಕೊನೆಗೆ ನಂದೆಲ್ಲ ಆದ್ಮೇಲೆ ಪ್ರಶ್ನೆ ಕೇಳಿ. ಒಂದ್ ನಿಮಿಷ. ಈಗ ನೋಡಿ, ಬೀಜದ ಬಗ್ಗೆ ನಿಮಗೆ ಬಹಳ ಒಂದು ಅಭಿಮಾನ ಇದೆ. ಯಾವಾಗ್ಲೂ ರೈತ ಸಂಪರ್ಕ ಕೇಂದ್ರ ಬೀಜ ಒಳ್ಳೇದಂತ ನೀವು ತಗೊಂಡೇ ತಗಂತೀರಾ. ಈ ಸಲ ವಿಶೇಷವಾಗಿ ನಿಮ್ಗೆ QR code system ಮೂಲಕ ಬೀಜಗಳನ್ನ ಕೊಡ್ತಾ ಇದ್ದಾರೆ. QR code ಅಂದ್ರೆ ತಮ್ಗೆಲ್ಲ ಗೊತ್ತಿದೆ, ಇಲ್ಲಿ ಕಾಣ್ತಾ ಇದೆ, ನೋಡ್ತಾ ಇದ್ದೀರಾ, ಈ ಸ್ಕ್ಯಾನರ್ ಕಾಣ್ತಾ ಇದೆ. ನೀವು ಫೋನ್ ಪೇ ಮಾಡಿದವ್ರಿಗೆಲ್ಲ ಗೊತ್ತಿರ್ತತೆ, ಈ ಸ್ಕ್ಯಾನರ್ ಮಾಡ್ತಾ ಇದ್ದಾರೆ. ಅಂದ್ರೆ ಏನಪ್ಪಾ ಅಂತಂದ್ರೆ ಆ QR code ಮೂಲಕ ಯಾರೇ ಬರ್ಲಿ ಬೀಜ, ನೀವು ಜಸ್ಟ್ ಒಂದು FID entry ಮಾಡಿ ಇದನ್ನ ಹಾಕ್ಬಿಟ್ರೆ ಸಾಕು, ಅದೆಲ್ಲಾನು ನಿಮ್ಮ ತಗೊಂಡ್ಬಿಡುತ್ತೆ. ಅದ್ ಲಿಂಕ್ ಆಗಿರುತ್ತೆ, ಅದ್ರ ಅಮೌಂಟ್ ಏನು ಎತ್ತ ಅಂತ ಎಲ್ಲಾನು ಅದ್ರಾಗೆ ಇಡೀ ಇದೇ ಬಂದ್ಬಿಟ್ಟಿರುತ್ತೆ. ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಆಗಲ್ಲ. ಅದ್ರ ಮೂಲಕನೇ ಎಲ್ಲ ವಿತರಣೆ ಆಗ್ತಾ ಇದೆ. ಎಲ್ಲ ಪರಿಕರಗಳ ವಿತರಣೆನೂ ಕೂಡ ಅದ್ರ ದಿನ ಆಗುತ್ತೆ. ಅಂದ್ರೆ ಏನಂದ್ರೆ ದಾಖಲಾತಿ ವ್ಯವಸ್ಥೆ ನೀಟಾಗಿ ಆಗುತ್ತೆ. ಎಷ್ಟ್ ಬೀಜ ಕೊಟ್ಟಿವಿ, ಯಾವ ವೆರೈಟಿ ಕೊಟ್ಟಿವಿ, ಏನ್ ಕೊಟ್ವಿ ಅಂತ ಎನಿ ಟೈಮ್ ಕೇಳಿದ್ರು ನಮ್ಮ ಹತ್ರ ಲೆಕ್ಕ ಇರುತ್ತೆ ಈ QR code ವ್ಯವಸ್ಥೆಯಿಂದ. ಓಕೆ, ಇನ್ನು ಬೆಳೆ ವಿಮೆ ಬಗ್ಗೆ, ಬೆಳೆ ವಿಮೆ ಈಗ ಹೆಸರಿಗೆ ಸೋಮವಾರನೇ ಲಾಸ್ಟ್ ಡೇಟು. ಹೆಸರು ಬೆಳೆ ಕಟ್ಟಂತ ರೈತರು ಸ್ವಲ್ಪ ಕಟ್ರಿ. ಯಾಕಂದ್ರೆ ಜುಲೈ 3ನೇ ಭಾಗದಲ್ಲಿ ಸ್ವಲ್ಪ 3ನೇ ವಾರದಲ್ಲಿ ತುಂಬಾ ಮಳೆ ಅಂತ ಹೇಳ್ತಾ ಇದ್ದಾರೆ, ಹೈ ಇಂಟೆನ್ಸಿಟಿ ರೈನ್ ಅಂತಾರೆ. ಸ್ವಲ್ಪ ಮಳೆ ಏನಾದ್ರು ಜಾಸ್ತಿ ಆಯ್ತಂತಂದ್ರೆ ಸ್ವಲ್ಪ ಒಂದು ಅನಾನುಕೂಲ ಆಗುವಂತ ವ್ಯವಸ್ಥೆ ಇರುತ್ತೆ. ಆದಷ್ಟು ಹೆಚ್ಚಿನ ಒಂದು ರೈತ ಬಾಂಧವರು ಅದಕ್ಕೆ ನೋಂದಾಯಿಸ್ಕೊಳ್ಳಿ. ನಮ್ಮ ಮೆಕ್ಕೆಜೋಳ ಜುಲೈ 31ರವರೆಗೆ, ಇಲ್ಲಂತೂ ಸೂರ್ಯಕಾಂತಿ ಏನ್ ಬರೋದಿಲ್ಲ.
ಈ ಇನ್ಶೂರೆನ್ಸ್ ಅನ್ನ ಮಾಡಿ. ಇನ್ನೊಂದು ಬೆಳೆ ಸಮೀಕ್ಷೆ, PR ಎದ್ ನಿಂತ್ಕೊಳಪ್ಪ. ಬೆಳೆ ಸಮೀಕ್ಷೆ ಅಂತ ಒಂದು ಕಾರ್ಯಕ್ರಮ ಇದೆ. ಸೊ ಇವರು ನಿಮ್ ಊರಿನ PR, ಏನ್ ಹೆಸರು ನಿಂದ? ಪರಪ್ಪ. ಗೊತ್ತಿದಾರ ನಿಮಗೆ? ಹಾ, PR ಅಂದ್ರೆ ಖಾಸಗಿ ನಿವಾಸಿ ಅಂತ. ಅವ್ರ ಕೆಲಸ ಏನಪ್ಪಾ ಅಂತಂದ್ರೆ ನಿಮ್ಮ ಹೊಲ, ಪ್ರತಿ ಹೊಲಕ್ಕೆ ಬಂದ್ಬಿಟ್ಟು ಪ್ರತಿ ಹಿಸ್ಸಾದಲ್ಲೂ ಕೂಡ ನೀವೇನ್ ಬೆಳೆದಿದ್ದೀರಾ ಅಂತ ಫೋಟೋ ಹೊಡೆದು ಆ ಬೆಳೆ ಬಗ್ಗೆ ಎಲ್ಲ ಎಷ್ಟು ಎಕರೆಯಲ್ಲಿ ಬೆಳೆದಿದ್ದೀರಾ, ಏನು ಎತ್ತ, ಕೆಂಪು ಭೂಮಿನ ಕಪ್ಪು ಭೂಮಿನ ಅಂತ ಎಲ್ಲ ಡಿಟೇಲ್ ನೀಟಾಗಿ ಎಂಟ್ರಿ ಮಾಡ್ಬೇಕಾ ಅವ್ರ ಕೆಲ್ಸ. ಹಂಗಾಗಿ ನಿಮ್ಮೂರಿಗೆ ಪರಪ್ಪ ನೇಮಿಸಿದೀವಿ. ನಿಮ್ದೆಲ್ಲರ ಕರ್ತವ್ಯ ಏನಪ್ಪಾ ಅಂದ್ರೆ ನೀವು ಸ್ವತಃ ಖುದ್ದಾಗಿ ಅವ್ರು ಕರ್ಕೊಂಡೋಗಿ ನಿಮ್ ಜಮೀನಿನ ಫೋಟೋ ನೀವ್ ನಿಂತ್ಕೊಂಡು ಹೊಡಸ್ರಿ. ಯಾಕೆ ಇದು ಕ್ರಾಪ್ ಸರ್ವೆ ನಮಗೇನ್ ಮೇಡಮ್ ಅನುಕೂಲ ಅಂತ ನೀವು ಕೇಳ್ಬೋದು. Crop survey data very important. ಯಾಕಂದ್ರೆ ನೀವು ಇನ್ಶೂರೆನ್ಸ್ ತುಂಬಿರ್ತೀರಾ, ಇನ್ಶೂರೆನ್ಸ್ ಕರೆಕ್ಟ್ ಬರ್ಬೇಕಂದ್ರೆ ಕ್ರಾಪ್ ಸರ್ವೆ ಡೇಟಾ ಬೇಕು. ಆಮೇಲೆ ಹೆಸರು ಬೆಳೆದಿರ್ತೀರಾ, ಬೆಂಬಲ ಬೆಲೆ ಯೋಜನೆಯಲ್ಲಿ ಮಾರ್ಕೆಟ್ ಹಾಕಕ್ ಹೋಗ್ತೀರಾ MSP ಅಲ್ಲಿ. ನಿಮ್ದೇನಾದ್ರೂ ಅವರು ಸರಿಯಾಗಿ ಫೋಟೋ ತೆಗ್ದಿಲ್ಲ ಅಂದ್ರೆ, ನೀವು ಫೋಟೋ ತೆಗ್ಸಿಲ್ಲ ಅಂದ್ರೆ, ನೀವು ಒಂದ್ 10 ಕ್ವಿಂಟಲ್ ಹೆಸರು ಬೆಳೆದಿರ್ತೀರಾ ಅನ್ಕೊಳ್ಳಿ, ಅದ್ರಾಗ ಹೆಸರು ಫೋಟೋ ಹೊಡೆದಿರ್ತಾರೆ, ಹೆಸರು ಒಂದೇ ಎಕರೆ ಹಾಕಿರ್ತಾನೆ, 10 ಕ್ವಿಂಟಲ್ ಅಂತ 20 ಕ್ವಿಂಟಲ್ ಬೆಳೆದಿರ್ತೀರಾ ಅನ್ಕೊಳ್ಳಿ, ಅವ್ನು ಒಂದೇ ಎಕರೆ ಅಂತ ಹಾಕಿರ್ತಾರೆ. ಒಂದೇ ಎಕರೆಗೆ ಹೆಂಗಪ್ಪ 20 ಕ್ವಿಂಟಲ್ ಬೆಳಿತೀಯ ಅಂತ ತಗೊಳೋದೇ ಇಲ್ಲ ಅವ್ರು, 10 ಕ್ವಿಂಟಲ್ ಅಷ್ಟೇ ತಗೋತಾರೆ. ಅಂದ್ರೆ 8ರಿಂದ 10 ಕ್ವಿಂಟಲ್ ಅದ್ ಫಿಕ್ಸ್ ಆಗಿರ್ತತಿ. ಹಾಗಾಗಿ ಅಂತದ ಕೆಲವು ಸಲ ವಾಪಸ್ ಹಾಕಿ ಬರ್ಬೇಕಾಗುತ್ತೆ MSP ನ ತಗೊಳ್ಳಕ್ಕಾರದೆ. ಆಮೇಲೆ ಕೆಲವು ಸಲ ಇನ್ಶೂರೆನ್ಸ್ ಕೂಡ ಬರಲ್ಲ ಸರಿಯಾಗಿ ಮಾಡಿಲ್ಲ ಅಂತಂದ್ರೆ. ಹಾಗಾಗಿ ಇನ್ನೂ ಮುಖ್ಯವಾಗಿ ಏನಪ್ಪಾ ಅಂದ್ರೆ ನಿಮ್ದೇನ್ ಪರಿಹಾರ ದುಡ್ಡು ಬೀಳುತ್ತಲ್ಲ, ಅತಿವೃಷ್ಟಿ ಆದ್ರೂ ಪರಿಹಾರ ಬೀಳುತ್ತೆ, ಅನಾವೃಷ್ಟಿ ಆದ್ರೂ ಪರಿಹಾರ ಬೀಳುತ್ತೆ. ಸೊ ಅಂತ ಪರಿಹಾರ ದುಡ್ಡು ಬೀಳ್ಬೇಕಂದ್ರೂ ನಿಮ್ಮ ಬೆಳೆ ಕ್ರಾಪ್ ಸರ್ವೆ ಆಗಿರ್ಬೇಕು. ನಿಮ್ಮ ಬೆಳೆ ಅಲ್ಲಿ ಓ ಹೆಸರು ಬೆಳೆದಿದ್ದಾನೆ ಅಂತ ಕನ್ಫರ್ಮ್ ಮಾಡ್ಕೊಂಡೆ ನಿಮಗೆ ಮುಂದೆ ಆ ದುಡ್ಡು ಬರೋಂತ ವ್ಯವಸ್ಥೆ ಆಗುತ್ತೆ. ಹಾಗಾಗಿ ದಯಮಾಡಿ ಇದೆಲ್ಲಕ್ಕೂ crop survey data is very important, PR is very important. ನಿಮಗೆ ಒಂದು ನಿಮ್ ಊರಾಗೆ ಸರ್ವಿಸ್ ಮಾಡ್ಲಿಕ್ಕೆ ಅವಕಾಶ ಇದೆ ಪರಪ್ಪ. ಆ ರೈತರು ಒಂದ್ ಹೆಚ್ಚು ಕಮ್ಮಿ ಮಾತಾಡ್ತಾರೆ, ಒಪ್ಕೊಂತೀನಿ, ನನಗೂ ಮಾತಾಡ್ತಾರೆ ರೈತರು. ಹಂಗ.